ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಸ್ವಾಗತ ಸುಸ್ವಾಗತ. ಓಕೆ, ಇವತ್ತು ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಪ್ಪ? ಅಕ್ಕಪಕ್ಕ ನೋಡಿ, ಒಂದೇ ಥರ ಇದಾವಲ್ವಾ ಎರಡು ಬ್ಲೌಸು. ಒಂದು I V ನೆಕ್ಕು, ಬ್ಯಾಕಲ್ಲೂ ಒಂದೇ ಡಿಸೈನು, ಎರಡು ಆಲ್ಮೋಸ್ಟ್ ಸೇಮ್ ಅಲ್ವಾ? ಅದೇ ಥರ ಇರೋರ್ನಿಬ್ರು ಕರೆದು ಬಿಡೋಣ, ಆಮೇಲೆ ಮಾತಾಡೋಣವಾ? ಹಂಗೇನೆ ಗುಡ್ ಗುಂಡು ಕುಳು ಕುಳ್ಳು ಇಬ್ರು ಒಂದೇ ತರ ಇದಾರೆ, ಕರೆದ್ಬಿಟ್ಟೆ ಮಾತಾಡ ಮಾತಾಡೋದ್ಕಿಂತ ಮುಂಚೆ ಬರ್ರ ಇಬ್ರು.
Hi ma'am.
Hi Hi hi.
Hi madam.
ಏನಪ್ಪ ಬ್ಲೌಸ್ ಇಟ್ಕೊಂಡು ನಮ್ಮ ಕ್ಲಾಸಿಗೆ ಬಂದ್ಬಿಟ್ರಲ್ಲ, ಏನ್ ಸಮಾಚಾರ?
ಇಲ್ಲ, ನಾವು ಹೊಲ್ದಿರೋವೆಲ್ಲ ತೋರ್ಸೋಣ ಅಂತ.
ಏ ಒಂಥರ ಇಬ್ರು ಒಂದೇ ತರ ಚೆನ್ನಾಗವ್ರಲ್ವಾ, ಗುಂಡ್ ಗುಂಡು ಕುಳು ಕುಳುಕ್ ಒಂದೇ ತರ. ಹೌದು, Twins.
Twins.
Okay, ಈ ಕಡೆ ಬನ್ನಿ. ಹ್ಮ್ ಇವರಿಬ್ರು ಒಟ್ಟಿಗೆನೆ ಕ್ಲಾಸಿಗೆ ಸೇರ್ಕೊಂಡ್ರು. ಇನ್ನು ಮನ್ ಮನೆ ಎಲ್ಲ ತುಂಬಾ ಜನ ಒಟ್ಟೊಟ್ಟಿಗೆ ಸೇರ್ಕೊಂಡು, ಇವರಿಬ್ರು ಒಂದ್ ಎರಡ್ ಮೂರ್ ದಿನ ಮುಂಚೆ ಸೇರ್ಕೊಂಡ್ರು. ಫಸ್ಟ್ ನೀವೇ ಶುರು ಮಾಡ್ಬಿಡ್ತೀರಾ? ನಾವ್ ಹೇಳ್ಬಿಡೋಣ.
ಹೇಳಿ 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 ಮ್ಯಾಮ್, ನೀವೇ ಮಾತಾಡಿ.
ಹಂಗಲ್ಲ, ನೀವ್ ಹೆಂಗ್ ಕ್ಲಾಸಿಗೆ ಬಂದ್ರಿ ಫಸ್ಟು?
ಫಸ್ಟ್ ಫಸ್ಟು ವಿಡಿಯೋ ನೋಡಿದ್ವಿ ಮೇಡಮ್.
ವಿಡಿಯೋ ನೋಡ್ತಾ ಇದ್ರಾ?
ವಿಡಿಯೋ ನೋಡಿ ಎಲ್ಲ ಬಂದ್ವಿ. ಒಂದ್ಸಲ ಇವ್ರು ಬಂದಿದ್ರಂತೆ, ನಾನು ನೋಡಿದ್ದೀನಕ್ಕ ಬಾ ಹೋಗೋಣ ಅಂತ ಕರ್ಕೊಂಬಂದ್ರು.
ಹ್ಮ್ ಹ್ಮ್
ಆಮೇಲೆ ಬಂದು ಅಲ್ಲಿ ನಿಂತ್ಕೊಂಡ್ವಿ ಕೆಳಗಡೆ, ಒಂದು ಇಪ್ಪತ್ತು ನಿಮಿಷದ ಮೇಲೆ ನಿಂತ್ಕೊಂಡ್ವಿ.
ನೀನ್ ವಿಡಿಯೋ ನೋಡಿರ್ಲಿಲ್ಲ ಫಸ್ಟು? ನೋಡಿ.
ನೋಡಿರ್ಲಿಲ್ಲ ನಾನು, ಅವ್ರು ನೋಡಿದ್ರು, ನಾನು ನೋಡಿರ್ಲಿಲ್ಲ.
ಓಕೆ. ಹ್ಮ್
ನಾನು ನೋಡಿದ್ದೀನಿ ಬಾರಕ್ಕ, ಚೆನ್ನಾಗಿ ಹೇಳ್ಕೊಡ್ತಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ, ನಮಗೆ ಪೇಪರ್ ಎಲ್ಲ ನೋಡಿದ್ರೆ ತುಂಬ ಚೆನ್ನಾಗಿ ನಂಗೆ ಅರ್ಥ ಆಗುತ್ತೆ, ಒಂದ್ಸಲಿ ಅಲ್ಲೇ ಹೋಗಿ ಕಲ್ತು ಬಿಡೋಣ ಒಂದು ತಿಂಗಳು ಅಂತಂದರು.
ಹ್ಮ್ ಹ್ಮ್ ಹ್ಮ್
ಸರಿ ಅಂತ ಬಂದು ನಿಂತ್ಕೊಂಡ್ವಿ. ಒಂದು ಇಪ್ಪತ್ತು ನಿಮಿಷ ಆದ್ರೂ ಎಲ್ಲೂ ಏನು ಕಾಣಿಸ್ಲಿಲ್ಲ ನಮಗೆ. ಮೇಲೆಲ್ಲ ನೋಡ್ವಿ, ಅದು ಇದು ಬೋರ್ಡ್ ನೋಡಿ ಸುಮ್ಮನಾದ್ವಿ. ಆಮೇಲೆ ನೀವು ಬಂದ್ರಿ ಕಾರಲ್ಲಿ, ಅವಾಗ ಇವಳು ಮ್ಯಾಮ್ ಇವರೇ ಇವರೇ ಇವರೇ,
ಹ್ಮ್
ಭಾರಿ ಖುಷಿ ಆಗ್ಬಿಡ್ತು ನನಗೆ, ಸಖತ್ ಖುಷಿ ಆಗ್ಬಿಡ್ತು ನೋಡಿ.
ತುಂಬಾನೇ ಖುಷಿ ಆಗೋಯ್ತು ನಮಗೆ. ನಾವು ನಿಂತಿದ್ವಿ ಅಲ್ಲೇ, ಇಲ್ಲೇ ಇದ್ದಾರೆ, ಇಲ್ಲೇ ನಿಂತಿದೀವಿ, ಗೊತ್ತಾಗ್ಲಿಲ್ವಲ್ಲಪ್ಪ, ಮ್ಯಾಮೇ ನಮ್ಗೆ ಕರ್ಕೊಂಡು ಹೋಗ್ತಾವ್ರೆ ಬಂದು ಅನ್ನಂಗಾಯ್ತು ನಮಗೆ.
ಓಕೆ.
ತುಂಬಾನೇ ಖುಷಿ ಆಯ್ತು.
ಹ್ಮ್
ಅವಾಗ ಶುಕ್ರವಾರ ಬಂದ್ವಿ ಕೇಳ್ಕೊಂಡು ಹೋಗೋಕೆ. ಅವಾಗ ಮಂಡೇನ ಬರ್ರಪ್ಪ ಅಂತಂದ್ರಲ್ಲ, ಮಂಡೇ ಬಂದು ಅಡ್ಮಿಷನ್ ಮಾ ಆಗ್ಬಿಟ್ಟು ಅವಾಗ ಅವತ್ತೇ ಸೇರ್ಕೊಂಡ್ವಿ.
ಹ್ಮ್ ಅವತ್ತೇ ಸೇರ್ಕೊಂಬಿಟ್ರಿ.
ಅವತ್ತೇ ಸೇರ್ಕೊಂಡ್ವಿ.
ನಿನ್ಗೆ ಯಾಕೆ ಅಷ್ಟೊಂದು ಖುಷಿ ಆಗ್ಬಿಡ್ತು?
ನನಗೆ ಎಲ್ಲ ಎಲ್ಲ ಹೋದರೂ ಇದನ್ನೇ ಇರ್ತಿರ್ಲಿಲ್ಲ ನನಗೆ. ಇಲ್ಲಿ ಬಂದರೆ ಪರ್ಫೆಕ್ಟಾಗಿ ಕಲಿತೀನಿ
ಇದೇ
ಹಾ,
ಅನ್ನಂಗೆ
ಇರ್ತಿರ್ಲಿಲ್ಲ ಅಲ್ಲ, ಇದೇ ಇರ್ತಿರ್ಲಿಲ್ಲ.
ಅವರು
ಇಂಟ್ರೆಸ್ಟ್ ಬರ್ತಿರ್ಲಿಲ್ಲ. ಇಲ್ಲಿ ಬಂದರೆ ನಾನು ಪಕ್ಕಾ ತಲೆಗೆ ಬರುತ್ತೆ, ಚೆನ್ನಾಗಿ ಕಲಿತೀನಿ ಅನ್ನೋ ಅನ್ನೋದಕ್ಕೆ ನಾನು ಇಲ್ಲಿ ಬಂದೆ.
ನೀನ್ ಫಸ್ಟ್ ಯೂಟ್ಯೂಬಲ್ಲಿ ವಿಡಿಯೋಸ್ ಎಲ್ಲ ನೋಡಿದ್ಯಾ?
ಹ್ಞೂ, ಒಂದು ವರ್ಷದಿಂದ ನೋಡ್ತಾ ಇದ್ದಿದ್ದೆ ನಾನು.
ಮತ್ತೆ ಯಾವಾಗ ಬಂದಿದ್ದೆ ನಾನು? ಮತ್ತೆ ನೋಡಕ್ ಬಂದಿದ್ದೆ, ಯಾವಾಗ ಬಂದಿದ್ದೆ?
ಒಂದು ವರ್ಷ ಆಗಿತ್ತು ಮೇಡಮ್ ನೋಡ್ಕೊಂಡು ಹೋಗಿ ಬರ್ ಮೀಟ್ ಮಾಡಿರಲಿಲ್ಲ, ಸುಮ್ಮನೆ ಫೋನ್ ಮಾಡಿದ್ವಿ, ಬರ್ರಿ ಅಂದ್ರಿ.
ಒಂದ್ ವರ್ಷದ ಮುಂಚೆ ನಾನು ಮೀಟ್ ಮಾಡಿದ್ದ? ಆ ಹ್ಮ್
ಬನ್ನಿ. ಆಮೇಲೆ ಒಬ್ಬಳೇ ಅಲ್ಲ, ನನಗೆ ಒಬ್ಳು ಬರೋಕ್ಕಾಗಲ್ಲಲ್ಲ ಅಂತ ಒಬ್ಳು
ಯಾಕೆ ಒಬ್ರಿಗೆ ಯಾಕೆ ಬರೋಕ್ಕಾಗಲ್ಲ?
ಅವಳು ಎಲ್ಲೂ ಓಡಾಡಿಲ್ವಂತೆ ಮ್ಯಾಮ್.
ಅಲ್ಲಿ ನಿಂದ್ರತಿ ಹುಡುಗರು ಎಲ್ಲೂ ಓಡಾಡಿಲ್ಲ ಮೇಡಮ್ ನಾನು.
ಓಡಾಡಿಲ್ಲ.
ಊರಿಗೆ ಹೋದ್ರು ಅವ್ರ ಮನೆಯವರೇ ಕರ್ಕೊಂಡು ಹೋಗ್ಬೇಕು, ಕರ್ಕೊಂಬರ್ಬೇಕು.
ಹ್ಞೂ, ಕರ್ಕೊಂಡು ಹೋಗ್ಬೇಕು. ಹ್ಞೂ,
ಹ್ಮ್ ಹ್ಮ್
ನಾನು ಓಡಾಡಿದ್ದೀನಿ, ಪಾಪ ಅವಳು ಓಡಾಡಿಲ್ಲ.
ಅದಕ್ಕೆ ಹೋಗಂಬಾರಕ್ಕ ಚೆನ್ನಾಗಿ ಹೇಳ್ಕೊಡ್ತಾರೆ ಇಲ್ಲಿ, ಇಲ್ಲಿ ಹೋದರೆ ನಾವು ಕಲಿತೀವಿ ಅಂತ ಅಂದ್ಕೊಂಡು ಅಕ್ಕ ಕೇಳಿದೆ, ಹ್ಞೂ ಹೋಗಮ್ ನಡಿ ಅಂದ್ರೆ.
ಹ್ಮ್
ಅವತ್ತು ಎಲ್ಲ ಕೆಲಸ ಬಿಟ್ಟು ಫಸ್ಟ್ ರೆಡಿಯಾಗಿ ಬಂದಿದ್ದು ನಾವು. ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ
ಆ
ದೇವಸ್ಥಾನಕ್ಕೆ ಹೋಗಿ
ಬಂದು
ಆ
ಬಂದಿದ್ದು ನಾವು.
ನಮಗೆ ಎಲ್ಲ ಚೆನ್ನಾಗಿ ವಿದ್ಯೆ ಹತ್ಲಿ, ನಾವು ಚೆನ್ನಾಗಿ ಕಲಿತೀವಿ ಅಂತ ಹೇಳ್ಕೊಂಡು ಬಂದು ಇಲ್ಲಿ ಬಂದು ಬಂದಮೇಲೆ ಚೆನ್ನಾಗಿ ಹೊಲ್ದ್ವಿ ಸೂಪರಾಗಿ.
ಆ ಹ್ಮ್ ಚೆನ್ನಾಗಿ ಹೊಲ್ದ್ವಿ. ದೇವ್ರ ಆಶೀರ್ವಾದ ಅಲ್ಲೇ ಫಸ್ಟೇ ಮಾಡ್ಬಿಟ್ಟಿತ್ತಲ್ವಾ?
ಹಾಂ ಹ್ಞೂ ಮೇಡಮ್, ಚೆನ್ನಾಗಿ
ಓಕೆ, ಖುಷಿ ಆಯ್ತಾ ಕಂದ?
ಚೆನ್ನಾಗಿ ಸೂಪರಾಗಿ ಖುಷಿ ಆಯಿತು ನಮಗೆ.
ಹ್ಮ್ ಫಸ್ಟ್ ಬೇಸಿಕ್ ನೀವು ಡಿಸೈನ್ ಕ್ಲಾಸಿಗೆ ಸೇರ್ಕೊಂಡಿದ್ದು.
ಇನ್ನು
ಹಾಂ ಮ್ಯಾಮ್, ಬೇಸಿಕ್ ಅಂದರೆ ಇಲ್ಲೇ ಬೆಂಗಳೂರಲ್ಲೇ ನಮ್ಮ ಫ್ರೆಂಡ್ ಇದ್ದರು ಮೇಡಮ್ ಒಬ್ಬರು, ಅವರು ಹೊಲಿತಾ ಇದ್ರು.
ಬೇಸಿಕ್ ಎಲ್ಲಿ ಕಲ್ತ್ರಿ, ಹೆಂಗ್ ಕಲ್ತ್ರಿ? ಹ್ಮ್
ನನಗೂ ಹೇಳ್ಕೊಡು ಅಂದೆ, ಸರಿ ಆಯಿತು ಹೇಳ್ಕೊಡ್ತೀನಿ ಅಂತ ಹೇಳ್ಕೊಟ್ರು.
ಹ್ಮ್
ಒಂದು ಮೂರು ತಿಂಗಳು ಹೋದೆ ಮ್ಯಾಮ್ ಅವ್ರ ಹತ್ರ.
ಹ್ಮ್
ಆವಾಗ ಫೈವ್ ಹಂಡ್ರೆಡ್ ಇತ್ತು. ಅವಳೇನು ಬೇಡ ಅಂದ್ಲು. ನನಗೂ ಕಲ್ತಿರೋದಕ್ಕೊಂದು ಸಮಾಧಾನ ಇರಬೇಕಲ್ವಾ, ನಾನು ಫೈವ್ ಹಂಡ್ರೆಡ್ ತಿಂಗಳಿಗೆ ಫೈವ್ ಹಂಡ್ರೆಡು ಅಂತ ಮೂರು ತಿಂಗಳು ಹೋದೆ.
ಸಮಾಧಾನ ಇರ್ಬೇಕಲ್ವಾ? ಹೌದು. ಹ್ಮ್
ಆಮೇಲೆ ಸರಿ ಅಂತ ಹಿಂಗೆ ಒಂದು ಸ್ವಲ್ಪ ಹೊಲಿತಾ ಇದ್ದೆ. ಪೈಪಿಂಗು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅವಳೇ ಹೊಲಿತಾ ಹೊಲಿತಾ ಸರಿ ಹೋಗುತ್ತಕ್ಕ, ನೀನು ನೀಟಾಗಿ ಹೊಲಿಯೋದನ್ನ ಕಲಿ, ಇಲ್ಲ ಇದನ್ನು ಮಾಡ್ಕೊಂಬಿಡು ಫಸ್ಟು, ಕಿನ್ನರಿ ಹಾಕೊಂಬಿಡು, ಆಮೇಲೆ ಹೋಗ್ತಾ ಹೋಗ್ತಾ ಬರುತ್ತೆ, ನೀನು ವೇಸ್ಟಲ್ಲಿ ಟ್ರೈ ಮಾಡು, ವೇಸ್ಟಲ್ಲಿ ಜಾಸ್ತಿ ಮಾಡು ನೀನಂದರು.
ಟ್ರೈ ಮಾಡು.
ನನಗೆ ಮಕ್ಕಳು ಚಿಕ್ಕ ಚಿಕ್ಕ ಇದ್ವು, ಅದರಲ್ಲಿ ಮಿಷಿನ್ ಮೇಲೆ ಕೂತ್ಕೊಳ್ಳೋದಕ್ಕೂ ಅವರು ಒಂದು ಸ್ವಲ್ಪ ಹಠ ಮಾಡೋದು.
ಹ್ಮ್
ನನ್ಗೆ ಅವಾಗ ಒಂದು ಸ್ವಲ್ಪ ಇಂಟ್ರೆಸ್ಟ್ ಹೊರ್ಟೋಗ್ಬಿಡ್ತು, ಬಿಡಪ್ಪ ಆಮೇಲೆ ನೋಡ್ಕೊಳ್ಳೋಣ ಅಂತ ಬಿಟ್ಬಿಟ್ಟೆ.
ಹ್ಮ್ ಹ್ಮ್
ಅವಳು ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ತಿರ್ಗಾ ಅದ್ಮೇಲೆ ಕೂತ್ಕೊಳ್ಳೋಕೆ ನನಗೆ ಮನಸ್ಸೇ ಬರಲಿಲ್ಲ, ಯಾಕಂದರೆ ಒಂದು ವರ್ಷ ಮ್ಯಾಲೆ ಗ್ಯಾಪ್ ಆಗೋಯ್ತು.
ಹ್ಮ್ ಗ್ಯಾಪ್ ಆಗೋಯ್ತು.
ಅವ್ರನ್ನ ಸ್ಕೂಲಿಗೆ ಬಿಟ್ಟ ಮೇಲೆ ಅವಾಗ ಕೂತ್ಕೊಳ್ಳೋಣ ಅಂತ ಒಂದು ಸುಮಾರು ಒಂದು ಹೊಲ್ದೆ, ಒಂದು ಹತ್ತು ಹದಿನೈದು ಬ್ಲೌಸ್ ಬೇರೆಯವ್ರೆಲ್ಲ ಹೊಲ್ದೆ.
ಹ್ಮ್
ಅವರು ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಪ್ರಾಬ್ಲಮ್ ಹೇಳ್ತಾಯಿದ್ರು. ಅದಕ್ಕೆ ಬೇಡ ಯಾಕೋ ಚೆನ್ನಾಗಿಲ್ಲ, ಎಲ್ಲಿ ನನಗೆಲ್ಲೂ ಗೊತ್ತಿರಲಿಲ್ಲ. ಅವ್ರ ಹತ್ರ ಹೋಗೋಣ ಅವಳು ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಲು. ಬೇಡ ಬಿಡು ನೋಡೋಣ, ನಮ್ಮ ಮನೆಯವ್ರು ನೀನು ಎಲ್ಲೂ ಹೋಗ್ಬೇಡಮ್ಮ, ನಮ್ಗೆ ಅಡುಗೆ ಮಾಡೋಕೆ ಸಾಕು ಅನ್ನೋರು ಅವರು.
<laughs> ಯಾವ ಊರಪ್ಪ ನಿಮ್ದು?
ಇದು ನಮ್ಮದು ಗುಲ್ಬರ್ಗ ಮೇಡಮ್, ಗುಲ್ಬರ್ಗ ನಮ್ಮದು.
ಗುಲ್ಬರ್ಗ. ಓಕೆ, ನಿಮ್ದು ಕಂದ?
ನಮ್ಮದು ಮೇಡಮ್.
ನಿಮ್ದು ಗುಲ್ಬರ್ಗನೇನಾ?
ಹ್ಞೂ ಬಂದು ಒಂದು ಹದಿನೈದು ವರ್ಷ, ನಾವು ಮದುವೆ ಆದ್ಮೇಲೆ ಬಂದು ಹದಿನೈದು ವರ್ಷ, ನಮ್ಮ ಮನೆಯವ್ರು ಬಂದು ಇಪ್ಪತ್ತು ವರ್ಷ ಮ್ಯಾಲಾಯಿತು.
ಹ್ಮ್ ಹ್ಮ್
ಹ್ಞೂ ಅವರು ಡ್ರೈವಿಂಗ್ ಮಾಡೋದು, ಇಬ್ಬರು ಗಂಡು ಮಕ್ಕಳು.
ಮಕ್ಕಳು? ಗಂಡು ಮಕ್ಕಳು.
ಹ್ಞೂ Ninth eighth.
ಹ್ಮ್ ಏನು ಓದ್ತಾ ಇದ್ದಾರೆ? Ninth eighth.
ಹ್ಞೂ ಆಮೇಲೆ ಅವರು ಡ್ರೈವಿಂಗ್ ಹೋಗೋದ್ರಿಂದ ಅಲ್ಲಿ ಹೊರಗಡೆ ಊಟ ಸೆಟ್ ಆಗ್ತಿರ್ಲಿಲ್ಲ ಅವ್ರಿಗೆ.
Okay. ಹ್ಮ್ ಹ್ಮ್
ಅವ್ರಿಗೆ ಬಂದರೆ ಸಾಕು ಸ್ನ್ಯಾಕ್ಸು, ಊಟ, ಅಡುಗೆ ಚೆನ್ನಾಗಿರ್ಬೇಕು ಅವ್ರಿಗೆ.
ಹ್ಮ್
ನೀನೇನು ಮಾಡಬೇಡ, ನಮ್ಗೆ ಊಟ ಅಡುಗೆ ತಿಂಡಿ ಚೆನ್ನಾಗಿ ಮಾಡಾಕು.
ಚೆನ್ನಾಗಿ ಮಾಡ್ಕೊಡಕ್ಕೆ. ಹಾಂ,
ಆಮೇಲೆ ಬ್ಲೌಸ್ ಹೊಲಿಯೋಕ್ಕೆಲ್ಲ ಏನು ಅಂತಿರ್ಲಿಲ್ಲ, ಕೊಡೋರು ಹೊಲಿಯೋಕ್ಕೆ. ನಂಗೆ ಹೊಲ್ಸ್ಕೊಳಕ್ ಬೇಕಲ್ಲ ಅಂದರೆ ತಗೋ ಹೊಲ್ಸ್ಕೊಂಬಿಡು, ನೀನೆಲ್ಲೂ ಹೋಗ್ಬೇಡ, ಮಕ್ಳು ನೋಡ್ಕೊ, ಸ್ಕೂಲಿಗೆ ಕರ್ಕೊಂಡೋಗು, ಬಿಟ್ಟು ಬಾ, ನಮ್ಗೆ ಅಡುಗೆ ಮಾಡಾಕು ಅನ್ನೋರು, ಕೊಟ್ಬಿಡೋರು.
ಹೊಲ್ಸೋಕೆ ದುಡ್ಡು ಕೊಟ್ಬಿಡೋರು.
ಯಾಕಂದರೆ ನಾನು ಏನಾರು ಮಾಡ್ಕೊ ಕುತ್ಕೊಂಡ್ಬಿಟ್ರೆ ಅವರಿಗೆ ಅಡುಗೆ ತಿಂಡಿ.
ಅಡುಗೆ ತಿಂಡಿ ಇರಲ್ಲ ಅಂತ. ಮತ್ತೆ ಕ್ಲಾಸಿಗೆ ಹೆಂಗೆ ಹೋಗಿ ಬರಕ್ಕೆ ಹೆಂಗೆ ಒಪ್ಪಿದ್ರು?
ಆಮೇಲೆ ಹಂಗೆ ಮಾಡೋರು. ಇವಾಗೇನು ಇಲ್ವಲ್ಲ, ಮಕ್ಕಳು ಅವ್ರಾಗ ಅವರೇ ಹೋಗಿ ಬರ್ತಾರೆ, ದೊಡ್ಡವರಾಗಿದ್ದಾರೆ, ಏಟ್ತು ನೈನ್ತ್ ಅಲ್ವಾ, ಅವ್ರಾಗ ಅವರೇ ಹೋಗ್ತಾರೆ ಬರ್ತಾರೆ, ಅವ್ರವ್ರ ಕೆಲಸ ಅವರೇ ಮಾಡ್ಕೊಂತಾರೆ, ಬಾಕ್ಸ್ ಹಾಕೊಂತಾರೆ, ನೀರು ತುಂಬ್ಕೊಂತಾರೆ, ಎಲ್ಲ ಮಾಡ್ಕೊಂತಾರೆ.
ಹಾಂ, ದೊಡ್ಡವರಾಗಿದ್ದಾರಲ್ವಾ? ಹೌದು. ಹ್ಮ್ ಹ್ಮ್ ಹ್ಮ್
ನಂದೇನಿಲ್ಲ, ಟಿಫನು ಅಡುಗೆ ಮಾಡಿಕೋದು ಅಷ್ಟೇ ಕೆಲಸ.
ಹ್ಮ್
ಆದ್ರಿಂದ ಇನ್ನು ಇವ್ಳು ಬೇರೆ ಹೋಗೋಣ ಅಂತಂದ್ರಲ್ಲ, ಸರಿ ನಮ್ಮ ಏನಾರ ಮಾಡ್ಕೊ ಅಂದರು.
ಹ್ಮ್ ಹ್ಮ್ ಜೊತೆಲಿ ಬಂದೆ.
ಸರಿ ಅಂತ ಅವಳ ಜೊತೆಗೆ ಬಂದೆ, ಬಂದು ಕಲ್ತ್ವಿ.
ನಿಮ್ಗೆ ಯಾಕಂದ ಮಕ್ಕಳು?
ನನಗೆ ಇಬ್ಬರು ಹೆಣ್ಮಕ್ಳಿದ್ದಾರೆ ಮೇಡಮ್.
ಇಬ್ರು ಹೆಣ್ಮಕ್ಳು. ಏನು ಓದ್ತಾ ಇದ್ದಾರೆ?
ಒಬ್ಬರು ಸೆವೆಂತು, ಒಬ್ಬರು ಫೋರ್ತ್.
ಹಾಂ, ಫೋರ್ತ್ ಓದ್ತಿದ್ದಾರೆ.
ಹ್ಞೂ.
ಮತ್ತು ನಿಮ್ಮ ಮನೇಲಿ ಒಪ್ಕೊಂಡು ಬೇಸಿಕ್ ನೀನು ಎಲ್ಲಿ ಕಲ್ತಿದ್ದು ಫಸ್ಟು?
ನಾನು ಊರಲ್ಲೇ ಮೇಡಮ್ ಕಲ್ತಿರೋದು. ಅಂದರೆ ಅದೇ ಬ್ಲೌಸ್ ಹಿಡಿದು ಕಲ್ತಿರೋದು. ನನಗೆ ಟೇಪ್ ಲೆಕ್ಕ ಬೇಕಿತ್ತು.
ಹ್ಮ್
ಅದಕ್ಕೆ ನಾನು ಬರಬೇಕು ಕಲಿಬೇಕಂದ್ರೆ ಬೇರೆಯವರು ಎಲ್ಲ ಹೊಲಿಬೇಕಲ್ಲ, ನನ್ನವು ನಾನು ಹೊಲ್ಕೊತಿದ್ದೆ.
ಗುಡ್ ಗುಡ್.
ನನಗೆ ಬೇರೆಯವರು ಹೊಲಿಬೇಕು, ನನ್ನ ಕಾಲಲ್ಲಿ ನಾನು ನಿಂದಿರಬೇಕು, ಹತ್ತು ರೂಪಾಯಿ ನಾನು ಒಂದು ದಿವ್ಸಕ್ಕೆ ಹತ್ತು ರೂಪಾಯಿನಾರ ದುಡಿಬೇಕು ನಾನು ಹ್ಞೂ ಅಂತ ನಾನು ಬರಲೇಬೇಕು ಅಂತ ಬಂದು ಕಲಿತೆ.
ಹ್ಮ್ <laughs> ವೆರಿ ಗುಡ್ ಕಂದ. ಹಾಂ,
ಸೂಪರ್ ಸೂಪರ್ ಖುಷಿ ಇದೆ ನನಗೆ,
ಖುಷಿ ಇದೆ.
ತುಂಬಾನೇ ಖುಷಿ ಇದೆ ಮೇಡಮ್.
ತುಂಬ ಖುಷಿ.
ನಾವು ಡಿಸೈನ್ ಬ್ಲೌಸ್ಗಳು ಹಾಕಿಲ್ಲ, ಇವತ್ತೇ ಫಸ್ಟ್ ಹಾಕೊಂಡ್ ಬಂದಿರೋದು.
ಹಾಂ
ನಮ್ಮ ಮನೆಯವ್ರಿಗೆ ಒಂದು ನಾಲ್ಕು ಬ್ಲೌಸ್ ತೋರಿಸ್ದೆ ಮೇಡಮ್ ಫಸ್ಟು. ಇನ್ನೂ ಬೋಟ್ ನೆಕ್ ಡಿಸೈನ್ ಹೊಲ್ದಿರ್ಲಿಲ್ಲ, ಲೋಟಸ್ಸು ಆಮೇಲೆ ಸ್ಟಾರ್ ಡಿಸೈನ್ ಅವು ಅವು ನೋಡಿದ್ದಕ್ಕೆ ಖುಷಿ ಆಗ್ಬಿಟ್ರು ಅವರು.
ಹಾಂ ಹ್ಞೂ ಸ್ಟಾರ್ ಡಿಸೈನ್ಸ್. ಹಾಂ,
ನೀನು ಹೋಗಿದ್ದಕ್ಕೆ ಇಷ್ಟೆಲ್ಲ ಕಲ್ತಿದ್ಯಲ್ಲ ಅಂತ ಖುಷಿ ಆಗ್ಬಿಟ್ರು.
ಓಕೆ.
ಇನ್ನು ಇವೆಲ್ಲ ನೋಡಿಲ್ಲ, ಉಟ್ಕೊಂಡಿರೋದು ನೋಡಿಲ್ಲ.
ಖುಷಿ ಆಗುತ್ತೆ. <laughs> ಓಕೆ, ಇವೆಲ್ಲ ನೋಡ್ರಿ ಇನ್ನೂ ಖುಷಿ ಆಗ್ತಾರೆ, ಪರವಾಗಿಲ್ಲಪ್ಪ ಅಂತ.
ತೋರಿಸಿದಕ್ಕೂ ಇನ್ನೂ ಖುಷಿ ಆಗ್ತಾರೆ. ಓ ಪರವಾಗಿಲ್ಲ, ಹೋಗಿದ್ದಕ್ಕೂ ಕಲ್ತಿದೀಯಲ್ಲ ಬಿಡು, ಯಾರೋ ಹೊಲಿತಿದ್ರು ನಿನ್ನ ನೀನು ಹೊಲ್ಕಂತೀಯಾ, ನನ್ನ ದುಡ್ಡು ಉಳಿಸ್ತೀಯಾ ಅಂತ.
ಉಳಿಸ್ತೀಯಾ, ಅದು ದುಡ್ಡು ನನಗೆ ಕೊಡಿ ಅಂತ ಇಸ್ಕೊಂಡು ನೀ ಸೇವ್ ಮಾಡ್ಕೊ. ಹೌದು, ಈಗ ಹೊಲ್ಕೊ ಅಂತ ದುಡ್ಡು ಕೊಡ್ತಿದ್ರು ತಾನೆ.
ಹಂಗೆ.
ಈಗ ಒಂದು ಬ್ಲೌಸ್ ಐನೂರು ರೂಪಾಯಿ ಅಪ್ಪ, ಐನೂರು ರೂಪಾಯಿ ಕೊಡಿ, ನಾನು ದುಡ್ಡು ಸೇವಿಂಗ್ಸು ಅಂತೇಳಿ ಹಾಕೊಂತೀನಿ, ನಮ್ ಕಡ್ಗಳಕ್ ಬೇಕು, ನಾವ್ ಎತ್ತಿಟ್ಕೊಂಡ್ಬಿಡ್ತೀವಿ ಅಷ್ಟೇ.
ಹೌದು ಮ್ಯಾಮ್, ಹೌದು. ಹಾಂ, ಇದೆ ಮ್ಯಾಮ್, ಹೌದು, ಅಷ್ಟೇ.
ಏನ್ ಗುಂಡಮ್ಮ, ಈಗ ಡಿಸೈನ್ ಬ್ಲೌಸ್ ಎಲ್ಲ ಹಾಕ್ತಿ, ಹೆಂಗ್ ಫೀಲ್ ಆಗುತ್ತೆ?
ಹ್ಞೂ ಮೇಡಮ್, ಚೆನ್ನಾಗಿ ನಮಗೆ ಖುಷಿ ಆಗುತ್ತೆ.
ನೀವಿಬ್ರು ಹಿಂಗ್ ಐವಿ ನೆಕ್ ಹಾಕೊಂಬರ್ಬೇಕಾಯ್ತು, ನಂಗೆ ಬಹಳ ಇಷ್ಟ ಆಗ್ತಿತ್ತು.
ಬರೀ
ಓಕೆ,
ನನಗೆ ಮಗಳು ಕರ್ಕೊಂಬರಕ್ಕೆ ಹೋಗೋದು, ಇನ್ನೊಂದು ಬ್ಲೌಸ್ ಫಿನಿಶಿಂಗ್ ಇತ್ತು ಮೇಡಮ್. ಇವತ್ತು ಫಿನಿಶಿಂಗ್ ಮಾಡ್ಕೊಂಡು ಅವಳನ್ನ ಕರ್ಕೊಂಡು
ಇವತ್ತು ಮಾಡಿದ್ಲು, ಹಂಗೂ
ಹ್ಮ್
ಅವಳನ್ನ ರೆಡಿ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಟೈಮ್ ಆಯ್ತು.
ಹಾಕೊಳಲ್ಲ ಅಂದ್ಲು. ಇನ್ನು ನಾನೊಬ್ಳು ಹಾಕೊಂಡು ನೀನು ಹಾಕೊಂಡಿರೋ ಚೆನ್ನಾಗಿ ಹತ್ತು ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ ಹಾಕು ಅಂತ ಹೇಳ್ಬಿಟ್ಟು.
ಹಾಂ, ಸೀರೆ ಹಾಕೊಂಡು ಬಾ ಅಂದ್ಲು, ಅದಕ್ಕೆ ಸೀರೆ ಹಾಕೊಂಡು ಬಂದೆ ನಾನು.
ಓಕೆ, ಫಸ್ಟಿಂದ ತೋರಿಸ್ಬಿಡಿ, ಇಬ್ರು ಒಟ್ಟೊಟ್ಟಿಗೆ ತೋರಿಸ್ಬಿಡಿ. ಯಾಕಂದ್ರೆ ಬ್ಯಾಚ್ ಅಂತಂದ್ರೆ ಎಲ್ರಿಗೂ ಒಂದೇ ಥರದ್ದು ಇರುತ್ತೆ. ಮೊನ್ನೆ ಒಬ್ರಿಗೆ ವಿಡಿಯೋ ಹಾಕಿದ್ದೆ ಅಲ್ವಾ, ಮಂಗಳಗೌರಿ ಅಂತೆಲ್ಲ, ಅವ್ರದ್ದು ಇವ್ರದ್ದು ಎಲ್ಲ ಒಂದೇ ಬ್ಯಾಚು, ಒಂದೇ ಡಿಸೈನ್ಸ್ ಇರುತ್ತೆ.
ಫಸ್ಟ್
ಇದೇನಿದು ಮೊನ್ನೆನೂ ಅದೇ ವಿಡಿಯೋ ಅದೇ ಡಿಸೈನ್ ಇತ್ತು, ಇದು ಅದೇ ಡಿಸೈನ್ ಅನ್ಕೋಬೇಡಿ, ಒಂದು ಬ್ಯಾಚಿಗೆ ಒಂದು ಡಿಸೈನ್ಸ್ ಇರುತ್ತೆ. Okay, starting plain blouse.
ಹ್ಞೂ
ಹ್ಮ್ ಇಲ್ಲೇ ತೋರ್ಸಕಂದ ಹಿಂಗೆ ಇಟ್ಕೊಳ್ಳಿ, ಅಲ್ಲಿ ನೋಡ್ಲಿ ಅವರು. ಓಕೆ, ಪ್ಲೈನ್ ಬ್ಲೌಸ್ ಪುಟ್ ಪುಟ್ಟಕ್ಕೆ ಚೆನ್ನಾಗಲ್ವಾ? ಪ್ರತಿದಿನ ರೇಗಿಸ್ತಾ ಇದೀವಿ, ಶಾರ್ಟ್ ವಿಡಿಯೋದಲ್ಲಿ ನೋಡಿರ್ಬೋದು, ನಗಾಡ್ಕೊಂಡೇ ಇರ್ತಿದ್ವಿ ಇವ್ರ ಜೊತೆ. ಇದು ಲೈನಿಂಗ್ ಬ್ಲೌಸ್. ಇನ್ನು
Lining blouse square neck,
ಇದು lining lining
plain blouse lining blouse ಹೊಲಿತೀನಿ ಅಂತಿದ್ರು, ಬಟ್ ಅಷ್ಟೊಂದು ಫಿನಿಶಿಂಗ್ ಬರ್ತಿರ್ಲಿಲ್ಲ. ಮೇಡಮ್ ಹೊಲ್ದಿದೀವಿ ಅಂತ ಹೇಳ್ತಿದ್ರು.
star star neck.
ಸ್ಟಾರ್ ನೆಕ್ಕು ನಿಂದೆಲ್ಲ ಸ್ಟಾರ್ ನೆಕ್ಕು
ಯಾಕೆ ಸ್ಟಾರ್ ನೆಕ್ ಅಲ್ಲ ಮ್ಯಾಮ್, ಸ್ಟಾರ್ ನೆಕ್ ಅಲ್ಲ ಮ್ಯಾಮ್, ಪ್ಯಾಚ್ ವರ್ಕು.
ಚಾರ್ನಕ್ ಇಲ್ಲಿ
ಅಲ್ವಾ? ಪ್ಯಾಚ್ ವರ್ಕ್ ಅಲ್ಲಿ ಸ್ಟಾರ್ ನೆಕ್ ಇಲ್ಲಿ ಇಲ್ಲಿಂದ ತಿರುಗಿಸ್ತವ್ರೆ.
ಹಾಂ ಹಾಂ, ಅಲ್ಲಿದೆ.
ಓಕೆ, ಬಟರ್ಫ್ಲೈ.
ಇದು ಬಟರ್ಫ್ಲೈ ಡಿಸೈನು.
ಇವ್ರು ಇದನ್ನ ತೋರಿಸ್ತಾರೆ, ಉಲ್ಟಾ ತೋರಿಸ್ತಾ ಇದೀಯಾ?
ಬಟರ್
ಹಾಂ, ಬಟರ್ಫ್ಲೈ ಡಿಸೈನ್.
ಇವ್ರು ವಿ ನೆಕ್ ಎಲ್ಲಿ ನಿಂದು? V neck designs
V neck ಇದೆ ಮೇಡಮ್.
ಇನ್ನೊಂದೆಲ್ಲ ಮರ್ತು ಬಂದೆ ಮೇಡಮ್, ಊರಲ್ಲಿ ಊರಲ್ಲಿ
ಎಲ್ಲೋ ಮರ್ತೋಗ್ಬಿಟ್ಟಿದೆ, ಎಲ್ಲೋ ಮಿಸ್ ಆಗ್ಬಿಟ್ಟಿದೆ.
ಹಾಂ, ಅದೊಂದು ಮಿಸ್ ಆಗಿದೆ ಮೇಡಮ್,
ಇನ್ನೊಂದು ಹಾಕ್ರಿ.
ಓಕೆ, ಪರವಾಗಿಲ್ಲ ಬಿಡಿ, ಹೋಗ್ಲಿ.
ತಂದಿಲ್ಲ, ಮಿಸ್ ಆಗಿದೆ. Pot neck,
pot neck
pot neck ಅವ್ರಿಗೆ ತೋರಿಸ್ಬೇಕು.
pot neck
pot neck,
pot neck ನೋಡಿ ಹೆಂಗಿದೆ ಜೋಡಿ, ಚೆನ್ನಾಗಿ ಬಂದಿದೆ. ಇವ್ರು ಸೂಪರ, ಇವರು ಗುಂಡಮ್ಮ ಅಂತ, ಇವರು ಶ್ರೀದೇವಿ ಅಂತ, ಯಾರು ಸೂಪರ್ ಅಂತ ಹೇಳ್ಬೇಕು? ಇಬ್ರು ಸೂಪರ್ ಅಂತ ಕಮೆಂಟ್ ಮಾಡಿ ಆಯ್ತಾ?
lotus design madam.
ಓಕೆ, ಯಾರಿಗೋ ಕಸ್ಟಮರ್ಗೆ ಯಾರೋ ಹೊಲಿದು ಕೊಡು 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 ಕೊಡು.
ಮ್ಯಾಮ್, ನಾನೇ ಇದೆ ಹೊಲ್ದಿದ್ದು.
ಹ್ಞೂ, ಗೊತ್ತಾಯ್ತು ಗೊತ್ತಾಯ್ತು, ಅದನ್ನೇ.
ಎಷ್ಟು ಖುಷಿ ಪಟ್ರು ಅಂದ್ರೆ ಅಪ್ಪ, ಅವ್ರು ಕುಣ್ದಾಡ್ಬಿಟ್ರು, ಮನೆ ತುಂಬಾ ಕುಣ್ದಾಡೋದು ಉಟ್ಕೊಂಡು.
ಹೌದು, ಯಾಕೆ ಅಂತ?
ಅವರು ಯಾರು ಎಲ್ಲಿ ಕೊಟ್ರು ಚೆನ್ನಾಗೇ ಬರ್ತಿರ್ಲಿಲ್ಲ ಅಂತ ಅವರಿಗೆ.
Fitting ಚೆನ್ನಾಗಿದೆ ಅಂತ.
ಐನೂರು ರೂಪಾಯಿ ಕೊಟ್ಟು ಹೊಲಿದಿ ಹೊಲ್ಸ್ಕೊಂತಿದ್ರಂತ, ಆದ್ರೂ ಚೆನ್ನಾಗಿ ಬಂದಿಲ್ಲ. ನೀ ಚೆನ್ನಾಗಿ ಹೊಲ್ದಿದ್ಯಾ, ನೀ ಮೂರ್ ಸಾವಿರ ರೂಪಾಯಿ ಕೊಟ್ಟು ಹೋಗಿದ್ಕು ನಿನ್ಗೆ ಒಂಚೂರು ಇದು ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಹೊಲ್ದಿದ್ಯಾ ಅಂತ ಭಾರಿ ಖುಷಿ ಪಟ್ರು ಅವರು.
ಹ್ಮ್ ಖುಷಿ ಪಟ್ರಾ?
ಸೂಪರ್.
ಗುಡ್ ಗುಡ್ ಅಂತ ಖುಷಿ ಆಗ್ಬಿಟ್ರು ಕಸ್ಟಮರ್ಗೆ. ಫಸ್ಟ್ ಇದು ಸೇರ್ಕೊಂಡು ಒಂದು ಅದನ್ನ ವಾರಕ್ಕೂ ಹದಿನೈದು ದಿನಕ್ಕೆ ಹೊಲ್ದಿದ್ದಲ್ವಾ ಇದು?
ಹ್ಮ್ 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 ಹದಿನೈದು ದಿವ್ಸಕ್ಕೆ
ಹೌದು, ಹದಿನೈದು ದಿನಕ್ಕೇನೆ ಕಸ್ಟಮರ್ ಬ್ಲೌಸ್ ಹೊಲ್ದಿದ್ದಾರೆ, ಪರ್ಫೆಕ್ಟ್ ಆಗಿ ಖುಷಿ ಪಟ್ಟಿದ್ದಾರೆ.
ಖುಷಿ ಆಯ್ತು, ಸಖತ್ತಾಗಿ ಖುಷಿ ಪಟ್ರು ಅವರು.
ಗುಡ್. ಹ್ಮ್ next Star neck.
Star neck.
ಇವಳ್ದು already star ತೋರಿಸ್ಬಿಟ್ಲು ಬ್ಯಾಕಲ್ಲಿ ಸೈ ಅಂತ.
ಹಾಂ, ಇಲ್ಲಿ ಬೋಟ್ ನೆಕ್ ಇದೆ.
ಓಕೆ, ಹ್ಮ್ ಇರು ಕಂದ, ಅವಳು ತೋರಿಸ್ಲಿ, ಹುಡುಕ್ತಾ
Back front boat neck.
Boat neck.
ಇದ್ದಾಳೆ ನಮ್ ಶ್ರೀದೇವಿ. ಯಾವ್ದಿದು? Boat neck.
ಹಾಂ,
ಹ್ಮ್ ಇನ್ನೊಂದು ಬೋಟ್ ನೆಕ್ ಡಿಸೈನು ನೀನು ಹಾಕೊಂಡಿದ್ಯಾ?
ಇದೆ ಮ್ಯಾಮ್, ನಾನು ಹಾಕ್ಕೊಂಡಿದ್ದೀನಿ.
ಓಕೆ.
ಇನ್ನೂ ಒಂದು boat neck.
ಇದು ಒಂದು ಬೋಟ್ ನೆಕ್ಕು, ಇದಕ್ಕೆ ಸ್ಲೀವ್ ಪಫ್ ಡಿಸೈನ್ ಮಾಡಿದ್ದೀನಿ.
Puff sleeve, okay.
ಹಾಂ
Back boat neck.
Boat neck ಇದು ಈ ಥರದ್ದು ಇನ್ನೊಂದು ಇತ್ತಲ್ಲ ಕಂದ, ಒಟ್ಟಿಗೆ ತೋರಿಸಿ, ಅದು ಚೆನ್ನಾಗಿದೆ.
ಹಾಂ ಮ್ಯಾಮ್, ಇದೆ.
ಅದಿಬ್ರದ್ದು ಒಂದೇ ಥರ ಈ ಥರದ ಒಂದೊಂದೇ ಒಟ್ಟೊಟ್ಟಿಗೆ ಇತ್ತಲ್ಲ.
Same design,
ಹ್ಮ್ temple design,
same design ಹೊಲ್ದಿದ್ದೀನಿ.
same design ಚೆನ್ನಾಗಿದೆ. Good good good.
Collar neck ಒಂದೇ ಥರ ಇದೆ.
ಹ್ಮ್ Collar neck
Collar neck, collar neck ಅಂತೂ ಹಾಕೊಂಡು ನೋಡಿದಾಗೆ ಚೆನ್ನಾಗಿ ಬಂದಿದೆ.
ತುಂಬಾನೇ ಚೆನ್ನಾಗಿ ಕೂತಿದೆ ಮ್ಯಾಮ್.
ಆ ಫೀಲ್ ಹೆಂಗ ಅನ್ನಿಸ್ತು?
ನನಗೆ ಭಾರಿ ಖುಷಿ ಆಯ್ತು.
ತುಂಬಾನೇ ನಾವು ಹಾಕೊಂಡಿರ್ಲಿಲ್ವಲ್ಲ ಯಾವುದು,
ನಾವು ಹಾಕೊಂಡೇ ಇಲ್ಲ ಯಾವತ್ತು.
ಹ್ಮ್
ಇದು ಮೈಗೆ ನಾವು ಮೈಗೆ ಇಟ್ಟು ಹೊಲ್ಕೊಂಡಿರೋ ತರ ಇದೆ. ತುಂಬಾ ಚೆನ್ನಾಗಿ ಬಂದಿದೆ ಮ್ಯಾಮ್. ಹ್ಞೂ, ಇವತ್ತೆಲ್ಲ ಹಾಕೊಂಡು ನೋಡಿ ನೋಡಿ ಪ್ಯಾಕ್ ಮಾಡ್ಕೊಂಡ್ ಬಂದಿರೋದು.
ಚೆನ್ನಾಗಿ ಬಂದಿದೆ. ಗುಡ್. ಓಕೆ, ಇವನ್ನ ಹಾಕೊಂಡ್ ಬರ್ಬೇಕಿತ್ತು ನಾರ್ಮಲ್ ಬ್ಲೌಸ್ಗಿಂತ ಈ ಕಾಲರ್ ನೆಕ್ಕು ಐವಿ ನೆಕ್ ಹಾಕೊಂಡ್ ಬರ್ಬೇಕಿತ್ತು ನೀವು.
ಹಾಕೊಂಡ್ಬರ್ಬೇಕಾಗಿತ್ತು, ಹಾಕೊಂಡಿಲ್ಲ.
ಇದು princess cut.
Princess princess cut,
Princess cut, okay.
princess cut.
ಹ್ಮ್ ನೋಡಿ, ನಾನು ಹೇಳಿಲ್ವಾ ಎರಡು ಒಂದೇ ತರ ಅಂತ? ಚೆನ್ನಾಗಿ ಬಂದಿದೆ. ಸ್ಲೀವ್ ಡಿಸೈನ್ ತೋರಿಸಿ. ನೀನ್ ಯಾಕೆ ಮಾಡಿಲ್ಲ?
Ma'am ಸ್ಲೀವ್ ಡಿಸೈನ್ ಮಾಡಲಿ ನಾವು ಇದು ಕೊಟ್ಟಿದ್ದೀನಿ, ಪೈಪಿಂಗ್
ಸ್ಲೀವ್ ಡಿಸೈನ್
ಪೈಪಿಂಗ್ ಕೊಟ್ಟಿದ್ಯಾ?
ಕೊಟ್ಟಿದ್ದೀನಿ.
ಓಕೆ.
ಥ್ರೆಡ್ ಪೈಪಿಂಗ್ ಅವತ್ತು ತೋರಿಸಿದ್ರಲ್ವ, ಅದೇ ನೆನ್ಪಿಟ್ಟು ಹೊಲ್ದು ಕೊಟ್ಬಿಟ್ಟೆ.
ಹ್ಮ್ ನಾವು ತೋರಿಸಿದ್ವಲ್ಲ
ಇದು ಸ್ಲೀವ್ ಡಿಸೈನ್ ತೋರಿಸಿಲ್ಲ.
ಸ್ಲೀವ್ ಡಿಸೈನ್ಸ್, ಹೌದು ತೋರಿಸಿ.
ಹಾಂ, ಓಪನ್.
ಅದು ಓಪನ್ ಸ್ಲೀವ್. ಇವೆಲ್ಲ ಓಪನ್ ನಿಮ್ಮ ಸ್ಲೀವ್ ಹಾಕಿ ಬಿಡ್ತಾರೆ ನಿಮ್ಮ ಮನೇಲಿ?
ಹಳ್ಳಿ ಕಡೆ ಹಾಕೊಳಂಗಿಲ್ಲ ಮ್ಯಾಮ್, ಇಲ್ಲಿ ಹಾಕೋಬೇಕು. ನಾವು ಅದಕ್ಕೆ ಯಾವ ಡಿಸೈನು ಹೊಲ್ಸಿರ್ಲಿಲ್ಲ.
ಇಲ್ಲಿರತ್ತಲ್ಲ, ಹಾಕೊಂಡು ಎಂಜಾಯ್ ಮಾಡ್ಬಿಟ್ಟು ಹೋಗ್ಬಿಡೋದು.
ಹೋಗೋಗ್ಬಿಡೋದು ಅಷ್ಟೇ. ಸ್ಕ್ಯಾಲಪ್ ಡಿಸೈನ್ ನೋಡಪ್ಪ.
ಇದು ಒಂದು ಹೊಲ್ದಿದೆ.
ಸ್ಕಾಲಪ್ ಡಿಸೈನ್ ಹೊಲ್ದಿದ್ದೀನಿ.
ಗುಡ್ ಗುಡ್ ಗುಡ್. ನಿಂದೆಲ್ಲಿ ಸ್ಕ್ಯಾಲಪ್ ಡಿಸೈನು?
ಇಲ್ಲ ಮ್ಯಾಮ್, ಹೊಲ್ದಿಲ್ಲ ನಾನು.
ಇಲ್ಲ, ಮಾಡಿಲ್ಲ ನೋಡಿ. ಹ್ಞೂ ಸ್ಲೀವ್ ಡಿಸೈನ್ ಸೂಪರ್
ಸ್ಲೀವ್ ವರ್ಕ್
ಇದೊಂದು prince cut sleeve design.
ಕಂದ, very good. Sleeve design super.
ಇದು
ಇದು ಯಾವುದದು?
Princess cut.
ಇರೋ ಅವಳೇ ಎಲ್ಲಿ ಕೊಡ್ತೀನಿ ಈಗ.
ಪ್ರಿನ್ಸಸ್ ಕಟ್ಟಲ್ಲ ಎಂಥದ್ದು
Ma'am, ಒಂದು ಇದು ನೀವು ಎಕ್ಸ್ಟ್ರಾ ಕ್ರಿಯೇಟಿವಿಟಿ ಹೇಳಿದ್ರಲ್ಲ, ಅದು
Creativity round, okay good. Back design ಇದಕ್ಕೆ ಹೆಸರು ಹೇಳಿರು ಫಸ್ಟ್. ಸ್ಲೀವ್ ಡಿಸೈನ್ ತೋರ್ಸಂಗ.
ಸ್ಲೀವ್ ಡಿಸೈನ್
ಹ್ಞೂ ಹೇಳ್ಬೇಕು.
ಯಾವ ಮರ್ತೇ ಬಿಟ್ಟೆ ನಾನು.
boat neck puff design ಅಲ್ವಾ?
ಹಾಂ, boat neck design,
ಹೆಸ್ರುಗಳ್ನೇ ಮರೆತು ಬಿಟ್ರೆ.
Back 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 boat neck, front
Back boat neck, front normal
back boat neck,
normal neck.
neck.
front normal neck,
ಹಾಂ, back boat neck, front normal neck.
Normal neck.
ಇದು ಒಂದೊಂದು ಮ್ಯಾಮ್, ಇದೊಂದು ಎಕ್ಸ್ಟ್ರಾ ಹೇಳಿದ್ದು, ಇದೊಂದು ಮಾಡಿದ್ದು.
ಹ್ಞೂ ಇದು ಚೆನ್ನಾಗಿದೆ.
ಹಾಂ,
ನಿಂದೆಲ್ಲಿ ಥರದ್ದು
ಆ ಥರದ್ದು ಬ್ಯಾಲೆನ್ಸ್.
ಯಾಕೆ ಬ್ಯಾಲೆನ್ಸು?
ಇದು ಪೋಟ್ಲಿ ಡಿಸೈನ್ ಕಂಪ್ಲೀಟ್
ಹೌದು, ಪೋಟ್ಲಿ ಡಿಸೈನ್
ನಂದು ಅದೇ ಇತ್ತು ಮ್ಯಾಮ್, ಚೆನ್ನಾಗಿ ಬಂದಿರ್ಲಿಲ್ವಲ್ಲ, ಅದಕ್ಕೆ ಇನ್ನೊಂದು ನೆಕ್ಸ್ಟ್ ಮಾಡೋಣ ಅಂತ ಸುಮ್ಮನೆ.
ಇವತ್ತೇ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದೀನಿ. ಸ್ಲೀವ್ ಡಿಸೈನು
ಮಾಡಬೇಕು. ಸ್ಲೀವ್ ಅಂದರೆ ಅದು ಕೂರ್ಸೋದು ಮೇನ್ ಕಂದ.
ಹೌದು ಮ್ಯಾಮ್.
ಒಂಚೂರು ಆ ಕಡೆ ಈ ಕಡೆ ಒಪ್ ಮೇಡಮ್ ತಾಣೋರು ಒಪ್ಪಲ್ಲ,
ಹ್ಞೂ ಹೌದು, ಹಾಂ,
ಚೆನ್ನಾಗಿ ಬಂದಿದೆ.
ಯಾಕೆ ಸುಮ್ಮನೆ ಬೈಸ್ಕೊಂಬಿಡೋದು ಅಂತ ಕಡೆ
ಅದಕ್ಕೆ ತಂದಿಲ್ಲ.
ಹಾಂ ಮ್ಯಾಮ್, ಚೆನ್ನಾಗಿ ಬಂದಿದೆ ನಾನು.
ಶ್ರೀದೇವಿ. ಚೆನ್ನಾಗಿ ಬಂದಿದೆ ಗುಡ್. ಅವತ್ತೇ ಹೇಳಿದೆ ಗುಡ್ ಅಂತ.
ಹಾಂ, ಅದು ಚೆನ್ನಾಗಿ ಬಂದಿದೆ. ನಂದೊಂದು ಸ್ವಲ್ಪ ಆಚೆ ಈಚೆ ಆಗಿದೆ ಅಲ್ವಾ, ತರಲಿಲ್ಲ.
ತರಲಿಲ್ಲ, ಬೈಸ್ಕೊಂಬಿಡೋದು ಯಾಕೆ ಅಂತ.
ಇನ್ನೊಂದು ಮರ್ತು ಬಂದಿದ್ದೀನಿ ನಾನು.
ಹ್ಮ್
ಚೆನ್ನಾಗಿ
ಯಾವ ಡಿಸೈನು?
Maroon colour.
ಡಿಸೈನ್ ಯಾವುದು?
Design design
ಇದು ಪ್ಯಾಚ್ ವರ್ಕ್.
Patch work.
patch work
ಹ್ಮ್, ಅದೇ ಎಲ್ಲ ಸೂಪರಾಗಿ ಬಂದೈತಿ.
ಡಿಸೈನ್ಗಳನ್ನ ಕಂದ ನೆನ್ಪಿಟ್ಕೋಬೇಕು.
patch work design.
I V neck ಅಂದ್ರೆ ಯಾವುದು, ಕಾಲರ್ ನೆಕ್ ಅಂದ್ರೆ ಯಾವುದು, ಆಮೇಲೆ ಇದರಲ್ಲಿ ಟೆಂಪಲ್ ಡಿಸೈನ್ಗಳು ಅವೆಲ್ಲ, ಸ್ಕ್ಯಾಲಪ್ ಡಿಸೈನು.
ಹ್ಮ್.
ಕಸ್ಟಮರ್ಗಳು ಬಂದಾಗ ನಿಮಗೆ ಡಿಸೈನ್ಗಳು ಹೇಳ್ತಾರೆ.
ಹೌದು
ನಾವೇನು ನೋಡಿ ಕೊಟ್ಟಿರ್ತೀವಿ ಬರೀ ಮಾಡಬೇಕಾದ್ರೆ ಆ ನೋಟ್ಸಲ್ಲಿ ಆ ಡಿಸೈನ್ಗಳು ಬರ್ಕೊಂಡಾಗ ನೆನ್ಪಿಟ್ಕೋಬೇಕು.
ಹ್ಮ್.
ಈಗ ಯಾವುದೋ ಹೇಳಿದ್ರು ಗೊತ್ತಿಲ್ಲ ಅಂತ ಕಳಿಸಿದ್ರು, ಆ ಬುಕ್ಕಲ್ಲಿ ಅಲ್ಲೇ ಇರಲಿ, ಇಲ್ಲಿ ಇರಬೇಕು.
ಬುಕ್ಸಲ್ಲೆಲ್ಲ ಬರ್ದಿಕ್ಕಿದೀವಿ.
ಬುಕ್ಕಲ್ಲಿರೋದು ಮುಖ್ಯ ಅಲ್ಲ, ಇಲ್ಲಿ ಇಟ್ಕೋಬೇಕು.
ಕರೆಕ್ಟ್ ಮ್ಯಾಮ್.
ಅವ್ರು ಬಂದ ತಕ್ಷಣ ಯಾವ ಡಿಸೈನ್ ಹೇಳಿದ್ರು ತೆಗೀರಿ, ನಮ್ಮ ಮೇಡಮ್ ಹೇಳಿದ್ರೆ ಬುಕ್ಕು ತೆಗೆದು ನೋಡ್ತೀಯಾ?
ಅದು ಮಾಮೂಲಿ ಬ್ಲೌಸ್ ಮೆಜರ್ಮೆಂಟ್ ಹಂಗೆ ಆಗಿದ್ದು ನಮಗೆ ತಲೆಯಲ್ಲಿ ಕುತ್ಕೊಂಡ್ಬಿಡ್ತು.
ಹಂಗೆ.
ನೀವು ಒಂದು ಎರಡು ಹೇಳಿದ ತಕ್ಷಣ ಏ ಮಾರ್ಕ್ ಹಾಕೊಂಬರ್ರೋ ಅಂದಿದ ತಕ್ಷಣ ಪಟ್ಪಟ ಅಂತ ಅದೆಷ್ಟು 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 ಅಂತ ಟಕ್ ಅಂತ ಕೂತಿತ್ತು ತಲೇಲಿ, ಹಾಕೊಂಡು ನೋಡ್ ಬರ್ತಿದ್ವಿ.
ಹ್ಮ್
ಹ್ಮ್.
ಇವು ಒಂದು ಎರಡೆರಡು ಅಂದ್ರೆ
ಎಲ್ಲ ಒಂಚೂರು ಬುಕ್ಕು ನೋಡ್ತಿರ್ಲಿಲ್ಲ, ಏನೂ ಇಲ್ಲ.
ಏನೂ ಇಲ್ಲ, ಮಾಮೂಲಿ
ಹ್ಮ್
ಪಟ್ ಪಟ ಅಂತ ಎಲ್ಲ ಬಾಯಿಯಿಂದ ಲೆಕ್ಕ ಹಾಕೋದು, ಕಟಿಂಗ್ ಮಾಡೋದು, ಹೊಲ್ಕೊಂಬರೋದು.
ಮೆಜರ್ಮೆಂಟ್
ಹೊಲ್ಕೊಂಬರೋದು. ನೋಡಿದ್ರಲ್ವಾ ಇವರಿಬ್ರು ಎಷ್ಟು ಖುಷಿ ಪಡ್ತಾ ಇದ್ದಾರೆ ಅಂತಂದು.
ನಿಜಾನ ಆಗ್ತಿರ್ಲಿಲ್ಲ.
ಹ್ಮ್
ಇಲ್ಲಿ ಹಾಕಿ ಇದು ಮಾ ಹಾಕೊಳ್ಳೋಣ, ಇಲ್ಲೇ ಇರೋವರೆಗೂ ಹಾಕೊಂಡು ಎಂಜಾಯ್ ಮಾಡೋಣ ಅಂತ ಹೊಲ್ಕೊಂಡಿದೀವಿ ನಮ್ಮವೇನೆ.
ಓಕೆ, ಇಲ್ಲ ಖುಷಿ ಆಗತ್ತೆ. ಕಸ್ಟಮರ್ದುಗಳನ್ನು ಮುಂದೆ ಮುಂದೆ ಕಂಟಿನ್ಯೂ ಮಾಡಿ.
ಅದೇ ಮ್ಯಾಮ್.
ಈಗೆಲ್ಲ ನಿಮ್ಗೆ ಪರ್ಫೆಕ್ಟ್ ಇದೆ. ಈಗ ನಿಮ್ಮ ಬ್ಲೌಸ್ಗಳೆಲ್ಲ ಹಾಕೊಂಡು ನೋಡಿದ್ರಿ, ನಿಮ್ಗೊಂದು ಫೀಲ್ ಆಯಿತು ಯಾವ ಥರ ಹೊಲಿತೀವಿ.
ಹಾಂ, ಚೆನ್ನಾಗಿದೆ ಮ್ಯಾಮ್. ಹ್ಞೂ, ಹಾಕೊಂಡು ನೋಡಿದ್ದೀವಿ. ಹಾಂ, ಚೆನ್ನಾಗಿ ಬಂದಿದೆ.
ಮತ್ತು ಸೈಜ್ ವೈಸ್ ಎಲ್ಲ ಕೊಟ್ಟಾಗ ನೀವು ನಿಮ್ಗೆ ಅದು ಮೊನ್ನೆ ಕೇಳ್ಕೊಂಡು ಹೋದೆ ಸೈಜ್ ವೈಸು ಅದು
ಹ್ಞೂ,
ಹ್ಮ್.
ಕಸ್ಟಮರ್ದು ಅಂತ.
ಹ್ಮ್.
ದಪ್ಪ ಇದ್ದವ್ರಿಗೆ ಹೊಲಿಬೇಕು, ಸಣ್ಣ ಇದೆಲ್ಲ ಹೇಳ್ಕೊಟ್ಟಿದ್ದೀವಲ್ವಾ. ಯಾರೇ ಬಂದರೂ ಫಸ್ಟ್ ಕಾನ್ಫಿಡೆನ್ಸಲ್ಲಿ ಇರ್ಬೇಕು ನೀವು, ಯಾಕಂದ್ರೆ ನಿಮಗೆ ಬರುತ್ತೆ.
ಹೌದು.
ಕಸ್ಟಮರ್ ಯಾವ ಒಂದು ನಿಮಿಷ ಮಂಗಳ ಬರಪ್ಪ ನೀನು. ಇನ್ನೂ ತುಂಬ ಜನ ಇದ್ದಾರೆ, ಕೆಲವರು ಕ್ಯಾಮ್ರಾ ಮುಂದೆ ಬರ್ತಾ ಇಲ್ಲ. ಹಾಗಾಗಿ ನಮ್ಮ ಹುಡುಗಿ ಇವ್ರುಗಳು ಮಾತ್ರ ತೋರಿಸ್ತಾ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ಮುಂದೆ ಮುಂದೆ ಬಂದವ್ರನ್ನ ತೋರ್ಸೋಣ. ನಿಮಗೆಲ್ಲ ಒಂದು ಏನು ಗೊತ್ತೇನ್ರೋ, ಇವಾಗೆಲ್ಲ ನೀವು ಹೊಲಿತಾ ಇದ್ದೀರಾ ಕಸ್ಟಮರ್ಗಳದ್ದು. ಕಸ್ಟಮರ್ ಬಂದಾಗ ಭಯ ಪಡಬಾರ್ದು. ನಿಮಗೆ ಗೊತ್ತಿದೆ, ಕಾನ್ಫಿಡೆನ್ಸ್ ಇದೆ ಅಲ್ವಾ? ನಮ್ಮ ಸ್ಟೂಡೆಂಟ್ ಅಂದಮೇಲೆ ನಿಮ್ಗೆ ಯಾವುದ್ರಲ್ಲೂ ಡೌಟ್ ಇರಲ್ಲ, ಯಾವ್ದು ಕೊಟ್ಟರು ಹೊಲಿತೀವಿ ಅನ್ನೋ ಫೀಲ್ ಬಂದಿದೆ ಅಲ್ವಾ?
ಹ್ಮ್. ಹ್ಮ್.
ಅವ್ರು ಏನು ಹೇಳ್ತಾರೆ, ಯಾವ ಡಿಸೈನ್ ಹೇಳ್ತಾರೆ ಅನ್ನೋ ತಾಳ್ಮೆಯಿಂದ. ಈಗ ನಿಮ್ಗಳಿಗೆ ಕೆಲವೊಂದು ಕೆಲವೊಂದು ಡಿಸೈನ್ ನಿಮ್ಗೆ ಅರ್ಥ ಅಂದರೆ ಯಾವುದನ್ನು ಸಡನ್ನಾಗಿ ನೆನಪಾಗ್ಲಿಲ್ಲ ಅಂದರೆ ಅಂದರೆ ಇವನ್ನೆಲ್ಲ ನೋಡಿ ಬುಕ್ಸು ಫೋಟೋಸ್ನ ಡಿಸೈನ್ಗಳನ್ನ ನೋಡಿ ನಾನು ಹೆಂಗೆ ಪ್ರಾಕ್ಟೀಸ್ ಮಾಡಿಸಿದ್ದೀನಿ ಅದೇ ಥರ ಕ್ರಿಯೇಟಿವಿಟಿ ಮಾಡ್ತಾ ಇರಿ ಡೈಲಿ.
ಹಾಂ, ಸಡ ನೆನಪಾಗಲ್ಲ. ಹ್ಮ್. ಹ್ಮ್.
ಹೌದು, ಇಷ್ಟು ಗ್ಯಾಪ್ ಕೊಟ್ಟಿದ್ನಲ್ಲ ಒಂದು ವಾರ, ಏನು ಮಾಡಿದ್ರಿ?
ಪೇಪರ್ ಕಟಿಂಗ್.
ಊರಲ್ಲಿ ಫಂಕ್ಷನ್ ಇತ್ತು, ಹೋಗಿದ್ವಿ.
ದೇವಸ್ಥಾನ, ಊರು, ಮೂರು ಫಂಕ್ಷನ್.
ನಮ್ಗೆ ಕರೆಕ್ಟಾಗಿ ನಾವು ಮುಗಿಯೋದಕ್ಕೂ ಎರಡು ಫಂಕ್ಷನ್ ಬಂದವು ಊರಲ್ಲಿ.
ಎಂಗೇಜ್ಮೆಂಟ್ಗಳು.
ಓಕೆ,
ನಾನು ಊರಿಗೆ ಹೋದೆ, ಅವಳು ಜಾತ್ರೆ ಅಂತ ಅವಳು ಊರಿಗೆ ಹೋಗಿದ್ಲು.
ಈಗಿನ್ನ ಹದಿನೈದು ದಿನದಲ್ಲಿ ಹದಿನೈದು ಬ್ಲೌಸ್ ಹೊಲಿಬೋದಿತ್ತು ನಾವು.
ಇಲ್ಲೇ ಇದ್ದಿದ್ರೆ ಹದಿನೈದು ಬ್ಲೌಸ್ ಹೊಲಿತಾ ಇದ್ದೀನಿ, ಮನೇಲಿ ಇದೀವಲ್ಲ ಅದಕ್ಕೆ.
ಅದೇ ಇಲ್ಲಿ ಇದ್ದಿದ್ರೆ ಹೊಲಿತಿದ್ವಿ, ಮನೇಲಿ ಇರೋದ್ರಿಂದ ಫಂಕ್ಷನ್ ಅದು ಇದು ಅಂತ ಓಡಾಡ್ಕೊಂಡು.
ಮನೇಲಿದ್ವಲ್ಲ. ಹ್ಞೂ ಇವಾಗ ಮುಗೀತಲ್ವಾ? ನಾಳೆಯಿಂದ ಪ್ರತಿದಿನ ಎಲ್ಲ ಕೆಲಸ ಮುಗಿಸಿ, ಇಲ್ಲಿ ಹೆಂಗೆ ನೀವು ಹತ್ತುವರೆ ಕ್ಲಾಸಿಗೆ ಬರ್ತಿದ್ರಲ್ವಾ, ಅದೇ ಫೀಲಲ್ಲಿ ಒಂದು ಅರ್ಧ ಗಂಟೆನಾದರೂ ಕೂತ್ಕೊಂಡು ಪೇಪರ್ ಕಟಿಂಗ್ ಮಾಡಿ.
ಹಾಂ ಹಾಂ,
ಬಟ್ಟೆ ಹೊಲಿಲೇಬೇಕು ಅಂತಿಲ್ಲ, ಒಂದು ಬ್ಲೌಸ್ ಮಾರ್ಕ್ ಹಾಕಿ ಒಂದು ಹೊಸ ಡಿಸೈನ್ ಕ್ರಿಯೇಟ್ ಮಾಡಿ. ಅದನ್ನ ಏನಂತಾರೆ, ಅದು ಪೇಪರ್ ಕಟಿಂಗ್ ಮಾಡಿ ಅದು ಡ್ರಾಯಿಂಗ್ನ ಒಂದು ಫೈಲ್ ಮಾಡ್ತಾ ಹೋಗಿ. ಚೆನ್ನಾಗಿ ಬರಲಿಲ್ಲ ಬಿಡಿ, ಇವಾಗ ಹೆಂಗೆ ಪ್ರಾಕ್ಟೀಸ್ ನಮ್ಮ ಮೇಡಮ್ ಇದ್ದಾರೆ, ನಾನು ವೀಡಿಯೋ ನೋಡಿದ್ರೆ ನಾನು ಇದೀನಿ ಅನ್ನೋ ಫೀಲೇ ಬರುತ್ತೆ ನಿಮಗೆ, ನಾನು ಕ್ಲಾಸಲ್ಲಿ ಇದ್ದೀವಿ ಅನ್ನೋ ಫೀಲೇ ಬರುತ್ತೆ.
ಹೌದು ಹೌದು ಮ್ಯಾಮ್, ಹೌದು.
ಹಂಗನ್ಕೊಂಡು ನೀವು ಕಟಿಂಗ್ಗಳನ್ನ ಮಾಡಬೇಕು.
ಹಾಂ,
ಬಿಟ್ಟರೋ ಒಂದಿನ ಅಷ್ಟೇ, ಹಂಗೆ ಮಾಡಬಾರ್ದು.
ಇವಾಗ ಹಂಗೆ ಆಗಿದೆ ಮ್ಯಾಮ್.
ಇವಾಗ ಹಂಗೆ ಹದಿನೈದು ದಿವಸ ಹಂಗೆ ಆಗಿರೋದು.
ಮಾಡಬೇಡಿ. ಒಂದು ದಿನ ಪ್ರತಿದಿನ ಕ್ಲಾಸ್ ಟೈಮಿಂಗ್ಸಲ್ಲಿ ಮಾಮೂಲಿ ಇಲ್ಲಿಗೆ ಬರಕ್ಕೆ ಹೆಂಗೆ ರೆಡಿ?
ನಿನ್ನೆ ನೀವು ಹೇಳಿದಾಗ ನಾವು ಅದನ್ನೇ ಮೂರು ಜನ ಮಾತಾಡ್ಕೊಂಡು ಯೋಚನೆ ಮಾಡ್ಕೊಂಡು ಹೋಗಿದ್ದು.
ಹ್ಞೂ
ಒಂದು ನಿಮಿಷನೂ ಟೈಮ್ ವೇಸ್ಟ್ ಮಾಡಬಾರ್ದು ಅಂತ ಮ್ಯಾಮ್ ಹೇಳಿದ್ರಲ್ಲ, ಅದೇ ತಲೆಯಲ್ಲಿ ಕುತ್ಕಂತು. ನಿನ್ನೆ ಹೋಗಿ ಒಂದು ಸ್ವಲ್ಪ ಕೆಲಸ ಮಾಡಿಸಿದ್ವಿ, ಇವತ್ತೊಂದು ಸ್ವಲ್ಪ ಮಾಡಿದ್ವಿ.
Good, very good. ನೆನ್ನೆ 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 ವಿಡಿಯೋ ವಿಡಿಯೋಸ್ ತುಂಬ ಇದೆ, ನೀವು ನೋಡಿರ್ಬೋದು, ಇನ್ನು ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ.
ಹಾಂ ಹಾಂ
ಈ ವಿಡಿಯೋ ಆದಮೇಲೆ ನಿಮ್ಗೆ ಅದನ್ನು ಹಾಕ್ತಾ ಹೋಗ್ತೀನಿ. ಖಂಡಿತವಾಗ್ಲೂ ಆ ವಿಡಿಯೋಗಳು ನೋಡಿ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಕಾರಣ ಯಾಕೆಂದರೆ ಟೈಮ್ಗಳನ್ನ ವೇಸ್ಟ್ ಮಾಡಬೇಡಿ.
ಅದೇ ಹೌದು
ನೆನ್ನೆ ನಿಮಗೆಲ್ಲ ಹೇಳಿದ್ದೀನಿ ಆ ಥರ. ಒಂದು ಈಗ ನೆನವ ನೆಕ್ಸ್ಟು ಇಪ್ಪತ್ತೈದೇ ಬೇರೆ, ಇಪ್ಪತ್ತಾರು ಇಷ್ಟು ದಿನ ಏನಾಯ್ತೋ ಬಿಟ್ಟಾಕಿ, ಇಪ್ಪತ್ತಾರರಿಂದ ಕಂಟಿನ್ಯೂಸ್ ಆಗಿ ನಾವು ಅಚೀವ್ ಮಾಡಬೇಕು.
ಹೌದು. ಹಾಂ, ಇರಲಿ ಬಿಡಿ, ಇರಲಿ ಬಿಡಿ. ಹೌದು.
ನೀವು ಗೋಲು, ಅಯ್ಯೋ ನನಗೆ ಯಾರು ಬರ್ತಾರೆ ಕಸ್ಟಮರು, ನಾವು ಮನೇಲೇ ಇರ್ತೀವಿ, ನಮ್ಗೆ ಅವ್ರ ಪರಿಚಯ ಇಲ್ಲ ಇವ್ರ ಪರಿಚಯ ಇಲ್ಲ, ಮತ್ತು ನಾವು ಊರವರು ಅನ್ನೋ ಫೀಲೇ ಬೇಡ ರೀ.
ಹ್ಞೂ. ಹಾಂ. ಹೌದು ಹೌದೌದು.
ನೀವು ಹೊಲಿತೀವಿ ಅನ್ನೋ ಮೈಂಡ್ ಸೆಟ್ ಇಟ್ಕೊಂಡು ಕುತ್ಕೊಳ್ಳಿ.
ಹೌದೌದು.
ನೀವು ಚೆನ್ನಾಗಿ ರೆಡಿಯಾಗಿ ಫಸ್ಟು.
ಹಾಂ
ಈಗ ನೋಡಿ, ಡೈಲಿ ಮೊದ್ಲು ಹೆಂಗೆ ಬರ್ತಿದ್ರಿ ಕ್ಲಾಸ್ಗೆ, ನಾರ್ಮಲ್ ಬ್ಲೌಸ್ ನೀನು ಹಾಕ್ಕೊಂಡು ಬರ್ತಿದ್ದೆ, ನೀವುಗಳೊಂದು ಸುಮಾರಾಗಿರೋ ಡ್ರೆಸ್ಗಳು ಹಾಕ್ಕೊಂಡು ಹಿಂಗೆ ಬರ್ತಿದ್ದೀರಾ.
ಹಾಂ. ಡ್ರೆಸ್ಸು ಡ್ರೆಸ್ ಹಾಕೊಂಡು.
ನಾವು ಹಾಕೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ನೀವನ್ನೆಲ್ಲ ನೋಡಿ ಏನಂತೀರಾ, ನಾನು ಹಾಕೋ ಬ್ಲೌಸು ನೋಡಿ ಮೇಡಮ್ ಎಷ್ಟು ಚೆನ್ನಾಗಿ ಹಾಕ್ತಾರೆ, ಅಟ್ಲೀಸ್ಟ್ ನಾವು ಹಾಕೋಬೇಕು.
ನಾವು ಅದೇ ನಾವು ಹೇಳೋದು ವಿಡಿಯೋದಲ್ಲಿ, ಪ್ರತಿ ವಿಡಿಯೋದಲ್ಲೂ ಒಂದೊಂದು ಡಿಸೈನ್ ಇದೆ ಮೇಡಮ್.
ಒಂದು ಡಿಸೈನ್,
ಅದನ್ನೇ ಮಾಡೋದು ಸಾಕು ನಾವು.
ನಾವು ಬಂದಾಗೆಲ್ಲ ಕ್ಲಾಸಿಗೆ ಬಂದಾಗೆಲ್ಲ ಫಸ್ಟು ನೀವು ಬ್ಲೌಸ್
ಒಂದೊಂದು ಡಿಸೈನ್.
ನಿಮ್ಮನ್ನೇ ನೋಡ್ತಿದ್ದಿದ್ದು.
ಹಾಕೋ ಬರ್ಲಿ, ಡ್ರೆಸ್ ಹಾಕೋ ಬರ್ಲಿ, ಫುಲ್ಲು ನಿಮ್ಮನ್ನೇ ನೋಡ್ತಿರ್ತೀವಿ ನಾವು. ಬೇರೆ ಏನು ನೋಡಲ್ಲ. ಫಸ್ಟ್ ನೀವು ಏನು ಯಾವ ಥರ ಹೊಲ್ಕೊಂಡು ಹಾಕೊಂಡಿರ್ತೀರ ಅದನ್ನೇ ನೋಡ್ತಿರ್ತೀವಿ ನಾವು.
ಓ, ಅದಕ್ಕೆ ಅನ್ಸುತ್ತೆ ದೃಷ್ಟಿ ಆಗ್ತಾ ಇತ್ತು,
ಕರೆಕ್ಟ್ ಮ್ಯಾಮ್.
ಸಂಜೆ ಮತ್ತೆ ಸುಸ್ತಾಗ್ತಿತ್ತು, ಅದಕ್ಕೆ ಅನ್ಸುತ್ತೆ. ಇಲ್ಲ, ತಮಾಷೆ ಮಾಡಿದೆ.
ನಾವು ಇಲ್ಲ, ನಿಜ ಮ್ಯಾಮ್ ಅದು.
ಹೌದು, ಈಗ ನೀವು ನನ್ನ ನೋಡಿ ಎಕ್ಸಾಂಪಲ್, ನೀವುಗಳು ನನ್ನ ಅಬ್ಸರ್ವ್ ಮಾಡ್ತೀರಾ ಅಲ್ವಾ, ಹಂಗಾಗಿ ನಿಮ್ಮನ್ನ ಅಬ್ಸರ್ವ್ ಮಾಡೋರು ತುಂಬಾ ಜನ ಇರ್ತಾರೆ.
ಹ್ಞೂ. ಹಾಂ.
ನೀವ್ ಹಿಂಗ ಹಾಕೋ ಯಾವತ್ತೂ ಹಾಕೊಂತಿರ್ಲಿಲ್ಲ, ಇವ್ರೇನಪ್ಪ ಇವತ್ತು ಇಷ್ಟು ಚೆನ್ನಾಗಿ.
ಇವಾಗಲೇ ಬರೋವಾಗ ನೋಡ್ತಾ ಇದ್ದು, ಡೈಲಿ ಬೆಳಗ್ಗೆ ಹೋಗೋರು ಯಾಕೆ ಇವಾಗ ಹೋಗ್ತಾ
ಹೌದು, ನಾನಿವತ್ತು ಹೆಲ್ಮೆಟ್ ಹಾಕೋ ಬಂದೆ, ಇಲ್ಲ ಅಂದ್ರೆ ಅಲ್ಲೆಲ್ಲ ನೋಡ್ತಿರೋರು ರೆಡಿಯಾಗಿ ಹೋಗ್ತಾ ಇದಾರೆ.
ರೆಡಿಯಾಗಿ ಹೋಗ್ತಾವ್ರಲ್ಲ ಅಂತ.
ಅದು ಸ್ಲೀವ್, ಅದನ್ನ ಸ್ಲೀವ್ ಅದು ಓಪನ್ ಯಾವತ್ತೂ ಇಟ್ಟಿರ್ಲಿಲ್ಲ,
ವಾಪಸ್ ನೀವು ಯಾವತ್ತೂ ಹಾಕಿರ್ಲಿಲ್ಲಲ್ಲ,
ಹಾಕಿರ್ಲಿಲ್ಲ, ಹಾಕೊಂಡಿದೀನಿ ಇವತ್ತು. ಮನೆಗೆ ಹೋದ್ಮೇಲೆ ಅದು ಹೆಲ್ಮೆಟ್ ಹಾಕೊಂಡ್ರೆ ಗೊತ್ತಾಗಲ್ಲ, ಯಾರು ಅಂತಾನೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಗೊತ್ತಾಗಲ್ಲ.
ಆ ಸೊಸೈಟಿ ಹತ್ರ ಬೇರೆ ನಿಂತಿರ್ತಾರೆ, ನಿಂತಿದ್ದಾರೆ ಎಲ್ಲ ಜನ, ಅವರೆಲ್ಲ ನಮ್ಮನ್ನೇ ನೋಡ್ತಿರ್ತಾರೆ.
ಹಾಂ ಹಾಂ.
ಮಕ್ಳು ಕರ್ಕೊಂಡು ಹೋಗಕ್ಕೆ ಕರ್ಕೊಂಬರಕ್ಕೆ ಅಲ್ಲೇ ಬರ್ತಾ ಇರ್ತೀವಿ, ಅವರೆಲ್ಲ ನೋಡ್ತಿರ್ತಾರೆ ಅಂತ ಹೇಳ್ಬಿಟ್ಟು ಇವತ್ತು ಹೆಲ್ಮೆಟ್ ಹಾಕೊಂಡು ಹೋದೆ.
ಹ್ಮ್. ಅಲ್ಲ, ನೀವಿಲ್ಲ, ಧೈರ್ಯವಾಗಿ ಮಕ್ಕಳು ಸ್ಕೂಲ್ ಹತ್ರಕ್ಕೆ ರೆಡಿಯಾಗಿ ಹೋಗಿ. ಇದನ್ನು ತುಂಬಾ ಜನಕ್ಕೆ ನಾನು ಹೇಳ್ತಾ ಹೋಗ್ತೀನಿ, ಯಾಕಂದ್ರೆ ನೀವು ರೆಡಿಯಾಗಿ ಹೆಂಗ್ ಹೋಗ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹೌದೌದು ಹೌದು
ನೀವು ಮನೇಲಿ ಸುಮ್ಮನೆ ಎಕ್ಸಾಂಪಲ್, ಈಗ ನೀವೇನ್ ಮಾಡ್ತೀರಾ, ಕ್ಲಾಸ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ, ಮನೇಲಿ ನೈಟಿಲಿ ಇರ್ತೀರಾ, ಕ್ಲಾಸ್ ಫೀಲ್ ಬರಲ್ಲ ನಿಮ್ಗೆ.
ಹೌದು ಹೌದೌದು.
ನೀಟಾಗಿ ರೆಡಿ ಆಗ್ಬಿಟ್ಟು ಕುತ್ಕೊಳ್ಳಿ, ನಿಮ್ಗೆ ಆಟೋಮೆಟಿಕ್ ಆಗಿ ಬರಲಿಲ್ಲ ಮೇಡಮ್ ಕೂತಿದಾರಪ್ಪ, ಅವ್ರಿಗೆ ಅಟ್ಲೀಸ್ಟ್ ಒಂದು ಪೇಪರ್ ಕಟಿಂಗ್ ಮಾಡೋಣ, ತೋರ್ಸೋಣ, ಅವ್ರು ಬೈತಾರೆ, ಅವ್ರು ಹೇಳಿದ್ಕಾದ್ರೂ ನಾವು ನೀಟಾಗಿ ಕಲ್ತು ನಮ್ಮ ಜೀವನ ರೂಪಿಸ್ಕೊಳ್ಳೋಣ ಅಂತ ನಿಮಗೆ ಬಂತು ಅಂತಂದ್ರೆ ಖಂಡಿತವಾಗ್ಲೂ ಹಿಂಗೆ ರೆಡಿಯಾಗಿ ಸ್ಕೂಲ್ ಹತ್ರ ಹೋಗಿ, ಅಯ್ಯೋ ಮೊದ್ಲು ಹೆಂಗ್ ಬರ್ತಾ ಇದ್ಲು ಇವಾಗ ನಿಮ್ಮನ್ನೇ ನೋಡ್ತಾರೆ. ಹತ್ತು ಜನಗಳಲ್ಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ, ನೀವು ಸ್ಪೆಷಲ್.
ನೋಡ್ತಾರೆ ಮ್ಯಾಮ್,
ಅವ್ರು ಕೆಟ್ಟದಾಗಿ ನೋಡ್ತಿಲ್ಲ ಕಂದ, ಒಳ್ಳೆ ರೀತಿಲಿ ನೋಡ್ತಾರೆ.
ಒಳ್ಳೆ ರೀತಿಲಿ.
ಏ ನೋಡಪ್ಪ ಮೊದ್ಲು ಹಿಂಗ್ ಆಗ್ತಾನೆ ಇವಾಗ ಆಗ್ತೀರ, ಅವಾಗ ನಿಮ್ಮ ಹತ್ರನೇ ಎಲ್ರು ಬಂದು ಮಾತಾಡ್ತಾರೆ.
ಹ್ಞೂ. ಮಾತಾಡ್ತಾರೆ.
ಹತ್ತು ಜನದಲ್ಲಿ ನೀವೊಬ್ರು ಗುರ್ತೋಸರ ಗುರ್ತಿಸೋ ತರ ಹಾಕ್ತೀರಾ. ನಾನು ಹೇಳೋದು ಅರ್ಥ ಆಗ್ತಿದ್ಯಲ್ಲಪ್ಪ ಕಂದ?
ಹೌದು
ಅವಾಗ ಏನಾಗುತ್ತೆ ಜನಗಳಿಗೆ, ನೀವು ಹೊಲಿಯೋ ಬ್ಲೌಸು ಅಂಗಡಿಗಳಿಗೆ ಹೋಗಿ ಹೊಲಿಸೋದ, ಏ ನಮ್ಮ ಹುಡುಗಿರೇ ಇಷ್ಟು ಚೆನ್ನಾಗಿ ಹೊಲಿಬೇಕಾದ್ರೆ ಅಲ್ಲೋದ್ರೆ ಏಳ್ನೂರು ಎಂಟ್ನೂರು, ಇವಾಗೆಲ್ಲ ಬೋಟಿಕಲ್ಲಿ ಎಲ್ಲ ಕಮ್ಮಿನೇ, ಎಲ್ಲೂ ಇಲ್ಲ.
ಹೌದು.
ಎಷ್ಟು ಅಂತ ಹೇಳಿದಾಗ ನೀವು ನಾರ್ಮಲ್ ರೇಟಲ್ಲಿ ಹೇಳಿರ್ತೀರಾ, ಅವ್ರಿಗೆ ಅಂತ ಒಂದು ನೂರು ರೂಪಾಯಿ ಕಮ್ಮಿ ಹೇಳಿ ಖಂಡಿತವಾಗ್ಲೂ ಬರುತ್ತೆ. ಯಾಕೆ ಆರ್ಡ್ರ್ ಬರಲ್ಲ?
ಆದರೆ ಫಸ್ಟ್ ಏನಾಗಬೇಕು?
ನಾವು ರೆಡಿ ಆಗ್ಬೇಕು.
ನೀವು ರೆಡಿ ಆಗಬೇಕು. ನೀವು ಕಾನ್ಫಿಡೆನ್ಸ್ ಆಗಿ ರೆಡಿಯಾಗಿ ಹೋಗ್ಬೇಕು ಸ್ಕೂಲ್ ಹುಡುಗರು ಮಕ್ಳು ಕರ್ಕೊಂಬರೋಕ್ಕೆ. ಹೊರಗಡೆ ಒಂದು ಮಾರ್ಕ್ ತರಕಾರಿ ಮಾರ್ಕೆಟ್ಗೆ ಹೋಗಿ ದಿನ ಒಂದು ಸೊಪ್ಪು ತರೋಕ್ಕೆ ಹೋಗಿ ರೆಡಿಯಾಗಿ ಹೋಗಿ.
ಹ್ಞೂ
ಅವಾಗ ಏನಾಗುತ್ತೆ, ಈ ಡಿಸೈನ್ ಬ್ಲೌಸ್ ಅಕ್ಕಪಕ್ಕದವ್ರು ನೋಡ್ತಾರೆ, ಫಸ್ಟ್ ಏನು ಮಾಮೂಲಿ ಓಡಾಡ್ತಾ ಇದ್ರು ಇವ್ರು ಇವಾಗ ಡಿಸೈನ್ಗಳು ಹಿಂಗೆಲ್ಲ ಹಾಕ್ಕೊಳ್ತಾ ಇದಾರಲ್ಲ, ಬಂದು ಅವರೇ ಮಾತಾಡಿಸ್ಬೇಕು, ಅವರೇ ಕೇಳಬೇಕು ಹೊಲಿತೀರಾ ಅಂತ.
ನೋಡ್ತಾರೆ ಮೇಡಮ್.
ಹೊಲ್ಕೊ ಹೊಲಿತೀನಿ ಕೊಡಿ ಅಂತ ನೀವು ಕೇಳಬೇಡಿ. ಅವಾಗ ಏನಾಗುತ್ತೆ, ಕೊಡ್ತಾರೆ, ದುಡ್ಡು ಕೊಡಲ್ಲ.
ಹ್ಞೂ
ಅರ್ಥ ಆಗ್ತಿದ್ಯಾ ಶ್ರೀದೇವಿ?
ಹಂಗೆ ಕರೆಕ್ಟ್ ಇದೆ ಮೇಡಮ್.
ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಇದೇ ಪ್ರಾಬ್ಲಮ್ಮು.
ಮೇಡಮ್ ಕಾಪಿ ಮಾಡ್ತಾ ಇದ್ದೀನಿ.
ಕಾಪಿ ಮಾಡ್ತಾ ಇದ್ದೀನಿ, ನೆನ್ನೆ ನೆನ್ನೆ ಭಾಷಣನ ಕಾಪಿ ಮಾಡ್ತಾ ಇದ್ದಾಳೆ.
ನಿಜ ಮೇಡಮ್, ಹಂಗೆ ಹಂಗೆ ಮಾಡೋದು.
ಹೌದು.
ನಾವಿರೋ ಕಡೆ ಒಂದು ಸ್ವಲ್ಪ ಹಂಗೆ ಹೇಳಿ, ಇಲ್ಲಿ ಮಂಜುನಾಥ್ ನಗರದಲ್ಲಿ ಒಂದು ಸ್ವಲ್ಪ ಹಂಗೇನೆ.
ಹಾ? ಹ್ಮ್
ದುಡ್ಡು ಕೊಡಲ್ಲ ಫ್ರೀಯಾಗಿ ಅಂದರೆ.
ಹ್ಞೂ, ಅದೇ ಅದೇ
ಬೇಡ ಕಂದ, ಅಂಥವ್ರು ಬೇಡವೇ ಬೇಡ ಅಲ್ವಾ?
ಅದಕ್ಕೆ ಬಿಟ್ಬಿಟ್ಟಿದ್ದೀವಿ ನಾವು.
ಅದಕ್ಕೋಸ್ಕರ ನಾವು ಇಲ್ಲಿ ಬರ್ತಾ
ನೀವುಗಳು
ನಮ್ಮವಷ್ಟೇ
ಇದ್ದೀವಿ ಅಂದರೆ
ಹ್ಮ್
ಚೆನ್ನಾಗಿ
ಒಂದು ಮುಕ್ಕಾಲು ಪರ್ಸೆಂಟ್ ಜನ ಹಂಗೆ ಕೇಳಿದ್ದು, ಅಲ್ಲಿ ಹೋಗ್ತಾ ಇದ್ದೀರಲ್ಲ ನಮ್ದೊಂದು ಹೊಲ್ಕೊಂಬಂದು ಕೊಡಿ.
ಹ್ಮ್ ಹ್ಮ್
ನಾವು ಅದಕ್ಕೆ ಯಾರ್ದು ತಗೊಳ್ಳಿಲ್ಲ,
ಓಕೆ,
ಅಟ್ಲೀಸ್ಟ್.
ನಮ್ಮದು ನಾವೇ ಹೊಲ್ಕೊಂಡ್ವಿ, ನಾವು ಹಾಕೋಬೋದಲ್ಲ, ನಮ್ಮದು ನಾವೇ ಹೊಲ್ಕೊಂಡ್ವಿ ಎಲ್ಲಾನು.
ಹೊಲ್ಕೊಳ್ಳೋಣ ಅಂತ. ಹ್ಮ್ ಹ್ಮ್ ಹೊಲ್ ಅದೇ.